ಮುರಳಿಯವರ ಕೈಯಲ್ಲಿ ದುಡ್ಡಿಲ್ಲ, ದೇಸಾಯಿಯವರ ಮೇಲೆ ನೋಡ್ತಾರೆ, ಏನು ಮಾಡೋದು ಅಂತ ಗೊತ್ತಾಗಲ್ಲ. ಸೊ ಮುರಳಿಯವರಿಗೆ ಒಂದು ಐಡಿಯಾ ಆಯಿತು. ಬೆಂಗಳೂರಿನ ಯಾರೋ ಸ್ನೇಹಿತರಿಗೆ ಫೋನ್ ಮಾಡಿದರು. ಫೋನ್ ಮಾಡಿಬಿಟ್ಟು ಒಂದಷ್ಟು ಲಕ್ಷ ಅರೇಂಜ್ ಮಾಡಿದರು. ಅರೇಂಜ್ ಮಾಡಿ ಅವರ ಇನ್ನೊಬ್ಬ ಸ್ನೇಹಿತ ಅಜ್ಜಿ ಮನೆ ನಾಗೇಂದ್ರ ಅಂತ ತೆಳ್ಳಗಿದ್ದಾರೆ, ನಮ್ಮ ಪುಸ್ತಕ ಪ್ರಾಧಿಕಾರದಲ್ಲಿ ಕೆಲಸ ಮಾಡ್ತಾಯಿದ್ದವರು. ಅವರ ಹತ್ರ ಸಿನಿಮಾಕ್ಕೆ ಸಂಬಂಧಪಟ್ಟ ಈ ದುಡ್ಡು ಲಕ್ಷಾಂತರ ರೂಪಾಯಿ ಕ್ಯಾಶ್, ಆಗ ಈ ಗೂಗಲ್ ಪೇ ಇದು ಪೇ ಯಾವುದೂ ಇರಲಿಲ್ಲ, ಕ್ಯಾಶ್ ತೊಗೊಂಡು ಹೋಗಬೇಕು, ಸೂಟ್ ಕೇಸಲ್ಲಿ ಹಾಕಿ ಕ್ಯಾಶ್ ತೊಗೊಂಡು ಹೋಗ್ಬೇಕು. ಇವರು ಅಜ್ಜಿ ಮನೆ ನಾಗೇಂದ್ರ ಅವರಿಗೆ ಅದು ಕ್ಯಾಶ್ ತೊಗೊಂಡೋದ್ರೆ ಏನು ಸಮಸ್ಯೆ ಆಗ್ತದೆ, ಫ್ಲೈಟಲ್ಲಿ ಹೋಗ್ಬೇಕಲ್ಲ, ಏನು ಸಮಸ್ಯೆ ಆಗುತ್ತೆ, ಅದನ್ನು ಚೆಕ್ ಮಾಡಿದರೆ ಏನು ಸಮಸ್ಯೆ, ಅದು ಯಾವುದೂ ಗೊತ್ತಿಲ್ಲ. ಸುಮ್ಮನೆ ಸೂಟ್ ಕೇಸ್ನಲ್ಲಿ ಇಟ್ಕೊಂಡ್ಬಿಟ್ರು, ಫ್ಲೈಟಲ್ಲಿ ಹತ್ತಿದರು. ಅವರ ಅದೃಷ್ಟಕ್ಕೋ ದೇಸಾಯಿಯವರ ಅದೃಷ್ಟಕ್ಕೋ ಮುರಳಿಯವರ ಅದೃಷ್ಟಕ್ಕೋ ಗೊತ್ತಿಲ್ಲ, ಅಲ್ಲಿ ಯಾವ ಸಮಸ್ಯೆನೂ ಆಗಿಲ್ಲ. ಆ ಸೂಟ್ ಕೇಸ್ ಇಟ್ಕೊಂಡು ಬಟ್ಟೆನೂ ತೊಗೊಂಡೋಗಿಲ್ಲ ರೀ ಈ ಮನುಷ್ಯ. ಏನು ಹಾಕ್ಕೊಂಡಿದ್ದಾರೋ ಅದೇ ಬಟ್ಟೆಲೇ ಹೋಗ್ಬಿಟ್ಟಿದ್ದಾರೆ ಸೂಟ್ ಕೇಸ್ ಉಟ್ಕೊಂಡು. ಒಟ್ಟಿನಲ್ಲಿ ಸಿನಿಮಾ ಶುರು ಆಗಬೇಕು, ಶೂಟಿಂಗ್ ಸ್ಟಾರ್ಟ್ ಆಗಬೇಕು, ದುಡ್ಡು ಬೇಕು, ಆ ಕಾರಣಕ್ಕಾಗಿ ಇವರು ಹೋಗಿದ್ದಾರೆ. ಅಲ್ಲಿ ಇಳಿದಾಗ ಏರ್ಪೋರ್ಟಲ್ಲಿ ಮುರಳಿ ಕಾಯ್ತಾ ಇದ್ದಾರೆ. ಸೊ ಹೋದರು, ದುಡ್ಡಿನ ವ್ಯವಸ್ಥೆ ಆಯಿತಲ್ಲ, ಶೂಟಿಂಗ್ ಮತ್ತೆ ಸ್ಟಾರ್ಟ್ ಆಯಿತು. ಅದೇ ಐಸ್ ಮೇಲೆ ಅನಂತ್ನಾಗ್ ನಡ್ಕೊಂಡು ಹೋಗುವಂಥ ಸೀಕ್ವೆನ್ಸ್ಗಳಾಗಲಿ, ಅವರು Beladingala Baale ಅನ್ನು ತೋರಿಸುವುದಾಗಲಿ, ಯಾವ ರೀತಿಯಲ್ಲಿ ಒಂದು ಉಯ್ಯಾಲೆ ಆಗಲಿ, ಇದನ್ನೆಲ್ಲ ತೋರಿಸ್ತಾ ತೋರಿಸ್ತಾ ಸಿನಿಮಾ ಅಷ್ಟಕ್ಕೆ ಮಾಡಿದರು. ಒಂದು ದಿವಸ ಒಂದು ಎಡವಟ್ಟಾಗೋಯ್ತು. ಅದು ಮಳೆ ಬರುವಂಥ ಒಂದು ಸಂದರ್ಭನ, ಎಲ್ಲೋ ಸಿಡಿಲು ಗುಡುಗು ಇದೆಲ್ಲ ಬರಲಿಕ್ಕೆ ಶುರು ಆಯ್ತಲ್ಲಿ. ಆಗ ಒಂದು ಸಿಡಿಲು ಬಂದು ಅನಂತ್ನಾಗ್ ಅವರ ಕೈಗೆ ಬಡೀತು. ಅವರ ಅದೃಷ್ಟ, ಅವರು ದಪ್ಪದ ಗ್ಲೌಸ್ ಹಾಕ್ಕೊಂಡಿದ್ದರು. ಅಲ್ಲಿ ರಣಚಳಿ, ಏನು ಚಳಿ ಸಹಿಸ್ಲಿಕ್ಕಾಗಲ್ಲ, ದಪ್ಪದ ಗ್ಲೌಸ್ ಹಾಕ್ಕೊಂಡಿದ್ರು. ಆ ಗ್ಲೌಸ್ನಿಂದಾಗಿ ದೊಡ್ಡ ಅನಾಹುತ ಆಗೋದು ತಪ್ಪೋಯ್ತು. ಹಾಗೆ ಅದನ್ನು ನಮ್ಮ ಸುಮನ್ ನಗರ್ಕರ್ ಅವರು ಹೇಳ್ತಾರೆ, ಅಬ್ಬಬ್ಬಬ್ಬಬ್ಬ, ಅದು ಎಲ್ಲ ಒಂಚೂರು ಹೆಚ್ಚು ಕಮ್ಮಿ ಕೈಯ ಬದಲು ಆಗಲೆಲ್ಲಾದ್ರೂ ಬಂದಿರ್ತಿದ್ರೆ ಸಿಡ್ಲು ಸ್ಪಾಟ್ ಅಂಥೇಳಿ ನಗರ್ಕರ್ ಹೇಳ್ತಾರೆ. ಅಲ್ಲಿಗೂ ಸುಮನ್ ನಗರ್ಕರ್ನ ಕರ್ಕೊಂಡು ಹೋಗಿದ್ರು. ಪಾತ್ರ ಇಲ್ಲಿ ಫೇಸ್ ಕಾಣದಿದ್ದರೂ ಕೂಡ ಅವನ ಕ್ಯಾರೆಕ್ಟರ್ ಬೇಕಲ್ಲ, ಸುಮನ್ ನಗರ್ಕರ್ ಅವನು ಕರ್ಕೊಂಡೋಗಿದ್ರು. ಇದು ಈ ಎಲ್ಲ ಘಟನೆಯನ್ನು ಸುಮನ್ ಅವರು ಹೇಳ್ತಾ ಹೋಗ್ತಾ ಇರ್ತಾರೆ. ಸೊ ಅಷ್ಟರಲ್ಲೇ ಒಂದು ದೊಡ್ಡ ಅಪಾಯದಿಂದ ಪಾರಾಗಿ ಬಂದಿದ್ದಾರೆ. ಅಲ್ಲಿ ಆ ಪೋರ್ಷನನ್ನು ಶೂಟಿಂಗ್ ಮಾಡಿ ಬಂದರು. ಇದು ಸಾಮಾನ್ಯವಾಗಿ ಎಲ್ಲ ಸಿನಿಮಾಗಳಲ್ಲೂ ನಡೆಯುವಂಥದ್ದೇ, ಯಾವುದು ದುಡ್ಡು ಶಾರ್ಟೇಜ್ ಬೀಳೋದು, ಬಜೆಟ್ ಏರ್ಬಿಡೋದು, ಇಲ್ಲೂ ಹಾಗಾಯಿತು. ಬಟ್ ಯಾವುದೋ ಒಂದು ಹಂತದಲ್ಲಿ ಅವರು ಅದನ್ನು ಪಾರಾಗಿ ಬಂದರು. ಸಿನಿಮಾ ಸಿಮ್ಲಾದ ಪೋರ್ಷನ್ ಆರಾಮಾಗಿ ಶೂಟ್ ಮಾಡಿಕೊಂಡು ಬಂದ್ಬಿಟ್ರು. ಒಂದು ರೀತಿಯಲ್ಲಿ ದೇಸಾಯಿಯವರ ಆರ್ಥಿಕ ಮುಗ್ಗಟ್ಟು ಅಂತೇಳಿ ನಾವು ಏನು ಹೇಳ್ತೀವೋ ಅದಕ್ಕೆ ಒಬ್ಬರು ದೇವರಾಗಿ, ದುಡ್ಡಿನ ದೇವರಾಗಿ ಸಿಕ್ಕಿದವರು BC Patil. BC Patil ಎಲ್ರಿಗೂ ಗೊತ್ತಿರೋರೆ. ಆಗ ಆ ಕಾಲದಲ್ಲಿ ಯಶವಂತಪುರದಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದರು, ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ದರು. ಸೊ ಅವರಿಗೆ ಈ ನಾಟಕದಲ್ಲಿ ಆ್ಯಕ್ಟ್ ಮಾಡುವಂಥ ಒಂದು ಹುಚ್ಚಿತ್ತು, ಆ್ಯಕ್ಟ್ ಮಾಡ್ತಾಯಿದ್ರು, ತುಂಬ ನಾಟಕಗಳೇ ಮಾಡಿದರು. ಬಟ್ ಸಿನಿಮಾಕ್ಕೆ ಬರಬೇಕು ಮತ್ತು ಸಿನಿಮಾದಲ್ಲಿ ಒಂದು ಒಳ್ಳೆ ಪಾತ್ರ ಮಾಡಬೇಕು ಅಂತ BC Patil ಅವರಿಗೆ ಒಂದು ದೊಡ್ಡ ಆಸೆ. ಅದರಲ್ಲೂ ದೇಸಾಯಿಯವರು ಅವರ ಸಿನಿಮಾನ ಡೈರೆಕ್ಟ್ ಮಾಡಬೇಕು ಅಂತ ದೊಡ್ಡ ಕನಸು ಅವರಿಗೆ, BC ಪಾಟೀಲ್ರಿಗೆ. ಅವರು ಇದನ್ನು ಹೇಳ್ಕೊಳ್ಳಬೇಕಾಗಿ ಪತ್ರಕರ್ತರನ್ನು ಗುಡ್ಡೆ ಹಾಕ್ತಾಯಿದ್ರು. ಎಲ್ಲ ಒಂದು ಕಡೆ ಕೂತು ಮಾತಾಡೋದು, ನಾನು ಸಿನಿಮಾ ಮಾಡಬೇಕು ಅಂತೇಳಿ ಹೇಳೋದು, ಆ ಕನಸು ಕಟ್ಟಿದ್ದು ಅನ್ನೋ ಅವರ ಪತ್ರಕರ್ತರ ಮುಂದೆ ಹೇಳೋದು, ಅದು ವರದಿಯಾಗಿ ಬರೋದು, ರಿಪೋರ್ಟಾಗಿ ಬರೋದು, ಇಂಥದ್ದೆಲ್ಲ ನಡೀತಾ ಇತ್ತು. ಸೊ ಒಂದು ದಿವಸ ದೇಸಾಯಿ ಅವ್ರ ಥರ ಹೋದರು, ನನಗೊಂದು ಸಿನಿಮಾ ಮಾಡಿಕೊಡಿ ಅಂತೇಳಿ. BC Patil ಅವರು ಮಾಡಿಕೊಡ್ಬೋದು ಅಂಥೇಳಿ ಕತೆ ಆಯ್ಕೆ ಆಗ್ಬೇಕಲ್ಲ, ಒಂದು ಕತೆ. ಸೊ ಅದಕ್ಕಾಗಿ ನಮ್ಮ SL ಭೈರಪ್ಪನವರ ಕಾದಂಬರಿಗಳನ್ನು ಓದಲಿಕ್ಕೆಲ್ಲ ಶುರು ಮಾಡಿದರು. ಓದಿ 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 ಯಾವುದೇ ಕಾದಂಬರಿ ಓದಿದರೂ ಇವರ ಮೆಂಟ್ಯಾಲಿಟಿಗೆ ಶಿಫ್ಟ್ ಆಗುವಂಥ ಯಾವುದೇ ಒಂದು ವಸ್ತು ಸಿಗಲಿಲ್ಲ. ದೇಸಾಯಿ ಅವರಿಗೆ ನಿರಾಶೆ ಆಯಿತು. ಅಸಿಸ್ಟೆಂಟ್ ಹತ್ರ ಹೇಳಿದರು, ನೀವು ಓದಿ ಒಂದಷ್ಟು ಕೊಡಿ ಅಂತೇಳಿ. ಕೊನೆಗೆ ಒಂದು ಸಬ್ಜೆಕ್ಟ್ ಸಿಕ್ತು. ಆ ಸಿನಿಮಾದ ಹೆಸರು ನಿಷ್ಕರ್ಷ ಅಂತೇಳಿ. ಆ ಸಬ್ಜೆಕ್ಟ್ ಆಯಿತು, ಸಿನಿಮಾನ ಶುರು ಮಾಡಿದರು. ಶುರು ಮಾಡುವ ಮೊದಲು ನಮ್ಮ BC ಪಾಟೀಲರ ಒಂದು ಕಂಡೀಷನ್ ಹಾಕಿದರು. ಅದೇನೆಂದರೆ, ನಿಷ್ಕರ್ಷ ಮೊದಲಾಗಬೇಕು ಅಂತ, ತಮ್ಮ ಸಿನಿಮಾ ಮೊದಲಾಗಬೇಕು, ನಿಮಗೆ ಬೇಕಾದರೆ ಯಾವುದು Beladingala Baale ಸಿನಿಮಾ ಶೂಟಿಂಗ್ ಮಾಡಬೇಕಿದ್ರೆ ಇದು ಮುಕ್ತಾಯ ಆದಮೇಲೆ ಅದಕ್ಕೆ ನಾನು ಫೈನಾನ್ಸ್ ಮಾಡ್ತೀನಿ ಅಂತ. ಈ ಕಂಡೀಷನ್ BC ಪಾಟೀಲ್ರದ್ದು. ಹೇಗಾದರೂ ಪರವಾಗಿಲ್ಲ, ಅದಕ್ಕೆ ಫೈನಾನ್ಸ್ ಸಿಕ್ಕಿದ್ರೆ ಸಾಕು ಅಂತ ದೇಸಾಯಿಯವರು ಆ ಆಲೋಚನೆ ಮಾಡಿಬಿಟ್ಟು ಅವ್ರ ಹತ್ರ ದುಡ್ಡು ತೊಗೊಂಡು ಅದಕ್ಕೆ ಹಾಕಲಿಲ್ಲ, ನಿಷ್ಕರ್ಷ ಶುರು ಮಾಡಿಕೊಂಡ್ರು. Actually first Beladingala Baale shooting start ಆಗಿದ್ದರೂ ಕೂಡ ರಿಲೀಸ್ ಆದ್ದು ನಿಷ್ಕರ್ಷ. Beladingala Baale ಆಮೇಲೆ ರಿಲೀಸ್ ಆಯಿತು. 2 ವರ್ಷ ಗ್ಯಾಪ್ ಏನೋ ಇರಬೇಕು ಅದಕ್ಕೆ ರಿಲೀಸಿಂಗ್ ಟೈಮಿಂದು. ಸೊ ಪಾಟೀಲರು ಅದರಲ್ಲಿ Beladingala ಬಾಲೆಯಲ್ಲಿ ಪಾಟೀಲ್ರಿಗೆ ಒಂದು ಪಾತ್ರ ಕೊಟ್ಟರು, ಒಂದು ಇನ್ಸ್ಪೆಕ್ಟರ್ ಪಾತ್ರ. ಅಲ್ಲಿ ಇನ್ಸ್ಪೆಕ್ಟರ್, ಒರಿಜಿನಲ್ ಇನ್ಸ್ಪೆಕ್ಟರ್ ಅಲ್ವಾ, ಅದರಲ್ಲೂ ಒಂದು ಇನ್ಸ್ಪೆಕ್ಟರ್ ಪಾತ್ರ ಮಾಡಿದರು. ಇದಾದಮೇಲೆ Beladingala Baale ಶುರು ಮಾಡಿದರು. Beladingala Baale complete ಮಾಡಿದರು. ಎರಡೂ ರಿಲೀಸ್ ಆಯಿತು. ಎರಡೂ ಒಂದು ಒಳ್ಳೆಯ ಹೆಸರು ಬಂತು ದೇಸಾಯಿಯವರಿಗೆ ಮತ್ತು ನಮ್ಮ ನಿಷ್ಕರ್ಷ ಸಿನಿಮಾದ ಮೂಲಕ BC ಪಾಟೀಲ್ಗೆ. ನೀವು ನಿಷ್ಕರ್ಷದಲ್ಲಿ BC Patil ನೋಡ್ಬೇಕು, ಗುರುತನೇ ಸಿಗಲ್ಲ ಅಂಥ ಪಾತ್ರ, ಪೂರ್ತಿ ಮುಖ ಬೋಳಿಸ್ಕೊಂಡು ಮಾಡಿದ ಒಂದು ಪಾತ್ರ. ಅಲ್ಲಿ ವಿಷ್ಣುವರ್ಧನ್ ಬೇಕಾಯಿತು, ವಿಷ್ಣುವರ್ಧನ್ ಕರ್ಕೊಂಡ್ರು. ಈ ಮಹಾತಾರೆಯರನ್ನೆಲ್ಲ ಸೇರಿಸ್ಕೊಂಡು ಮಾಡಿದ ಸಿನಿಮಾಗಳು ನಮ್ಮ ದೇಸಾಯಿಯವರು. ಹಾಗೆ ನಿಷ್ಕರ್ಷ, Beladingala, Beladingala Baale ಎರಡೂ ಸಿನಿಮಾನೂ ರಿಲೀಸ್ ಆಯಿತು, ಹೆಸರು ಬಂತು. ದೇಸಾಯಿಯವರು ಗಟ್ಟಿಯಾಗಿ ನೆಲೆಯೂರಿದ್ದರು. ಅವರ ಅದೃಷ್ಟ ಏನಂದರೆ, ಯೋಚನೆ ಮಾಡಿದಾಗೆಲ್ಲ ಅಲ್ಲೆಲ್ಲಿಂದ ಬಜೆಟ್ ದುಡ್ಡು ಬರ್ತಾಯಿತ್ತು, ಅವ್ರು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಆ ಮಟ್ಟಿಗಿನ ಅದೃಷ್ಟಶಾಲಿ ದೇಸಾಯಿಯವರು. Beladingala Baale ನಾವು ಸಾಮಾನ್ಯವಾಗಿ ತಮಾಷೆಯಾಗಿ ಹೇಳ್ತಿದ್ದು ದೇಸಾಯಿಯವರನ್ನೇ, ಬೆಳದಿಂಗಳ ಬಾಲಕ ಅಂಥೇಳಿ. ಆಮೇಲೆ ನಾಯಕನಿಗೆ ಶಿಫ್ಟ್ ಆಯಿತು, ಬೆಳದಿಂಗಳ ಬಾಲಕ ಅನಂತ್ನಾಗ್ ಅಂತ. ಒಂದು ಸಿನಿಮಾದ ಡಿಸೆಕ್ಟ್ ಮಾಡುವಾಗ, ಒಂದು ಸಿನಿಮಾನ ಡಿಸೆಕ್ಟ್ ಮಾಡುವಾಗ ಅದರಲ್ಲಿ ಪಾತ್ರಧಾರಿಗಳೇನಿರ್ತಾರೋ ಅವರ ಪರ್ಸನಲ್ ಲೈಫ್, ಅವರ ಸಿನಿಮಾಕ್ಕೆ ಸಂಬಂಧಪಟ್ಟಂಥ ಕೆಲವು ವಿಷಯಗಳನ್ನು ಹೇಳಲೇಬೇಕಾಗುತ್ತೆ. ಅದನ್ನು ನಾನೀಗ ಹೇಳಲಿಕ್ಕೆ ಹೊರಟಿದ್ದೇನೆ. ಅನಂತ್ನಾಗ್ ವ್ಯಕ್ತಿತ್ವದ ಬಗ್ಗೆ. ಅನಂತ್ನಾಗ್, ಶಂಕರ್ನಾಗ್ ಇವರಿಬ್ಬರ ಜೋಡಿ. ನಾವು ಆ ಕಾಲದಲ್ಲಿ ನಾನು ಸಂಯುಕ್ತ ಕರ್ನಾಟಕ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ. ನನಗೆ ಮತ್ತು ರವಿ ಬೆಳಗೆರೆಗೆ ಕರ್ಮವೀರ ಪತ್ರಿಕೆಯ ವಾಪಸ್ ಮಾಡಬೇಕಾಗಿತ್ತು, ಪುನರ್ ಪ್ರಿಂಟ್ ಆಗುವಂಗೆ ಮಾಡಬೇಕಾಗಿತ್ತು ಕರ್ಮವೀರ ಪತ್ರಿಕೆಯನ್ನು. 17 ವರ್ಷ ನಿಂತಿದ್ದ ಪತ್ರಿಕೆಯನ್ನು ತರುವಂಥ ಜವಾಬ್ದಾರಿ ನಮಗೆ ಒಪ್ಪಿಸಿದರು. ಹುಬ್ಬಳ್ಳಿಯಲ್ಲಿ ನಾವು ಅಲ್ಲಿ ಸೆಟ್ಲಾದ್ವಿ, ನಾನು ರವಿ ಬೆಳಗೆರೆ. ಆಗ ಕರ್ಮವೀರ ಎಲ್ಲ ರೆಡಿ ಆಯಿತು, ಕೆಲಸಗಳು ರೆಡಿ ಆಯಿತು, ಪ್ರಿಂಟಿಗೆ ಹೋಗುವಂಥ ಸಂದರ್ಭ. ಆಗ ಒಂದು ಪಬ್ಲಿಸಿಟಿ ಬೇಕಲ್ಲ, ಏನು ಮಾಡೋದು ಅಂತೇಳಿ ಬೆಂಗಳೂರಿಗೆ ಬಂದು ಡಿಸ್ಕಸ್ ಮಾಡಿದಾಗ ಒಂದು ಫೋನಿನ ಕಾರ್ಯಕ್ರಮ ಮಾಡೋಣ ಅಂತ. ಯಾರು ಇದಕ್ಕೆ ತಕ್ಕವರು ಅಂತೇಳಿ ನಾನೇ ಒಂದು ಸೂಚನೆ ಕೊಟ್ಟೆ, ಅನಂತ್ನಾಗ್ ಅವರನ್ನು ಕರೆದರೆ ಚೆನ್ನಾಗಿತ್ತು ಅಂತೇಳಿ. ಸೊ ಒಪ್ಪಿದ್ದರು ನಮ್ಮ ಶ್ಯಾಮರಾಯರು ಚೀಫು ಒಪ್ಪಿದ್ರು, ಅನಂತ್ನಾಗ್ ಆಗ್ಬೋದು ಅಂತೇಳಿ. ಒಪ್ಪಿಸಬೇಕು ನಾವು. ನಾನು, ರವಿ ಬೆಳಗೆರೆ ಮತ್ತು ಉದಯ ಮರಕೀಣಿ ಅಂತ 3 ಜನ ಹೋದ್ವಿ ಅನಂತ್ನಾಗ್ ಅವರ ಮನೆಗೆ. ವಿಷಯನ ಹೇಳಿದ್ವಿ. ಅವರು ತುಂಬ ಖುಷಿಯಿಂದ ಒಪ್ಕೊಂಡ್ರು. ಫೋನಿನ ಕಾರ್ಯಕ್ರಮದ ಮೂಲಕ ಕರ್ಮವೀರಕ್ಕೆ ಒಂದು ಪ್ರಮೋಷನ್ ಕೊಡೋಣ ಅಂತೇಳಿ. ಸೊ ಆಗ ಅನಂತ್ನಾಗ್ ನಮಗೆ ತುಂಬ ಹತ್ತಿರ, ಈಗಲೂ ಅಷ್ಟೇ. ಅನಂತ್ನಾಗ್ ಎಲ್ಲೇ ಇದ್ದರೂ ಕೂಡ ಫೋನ್ ಮಾಡಿದರೂ ಸಿಗ್ತಾರೆ, ಮಾತಾಡ್ತಾರೆ, ಬನ್ನಿ ಅಂತ ಹೇಳ್ತಾರೆ. ಅಂಥ ಸಂದರ್ಭದಲ್ಲಿ ನಾವು ಮೂವರು ಹೋಗಿ ಅವರನ್ನು ಇನ್ವೈಟ್ ಮಾಡಿದ್ವಿ, ಒಪ್ಕೊಂಡ್ರು. ಒಪ್ಕೊಳ್ಳೋಕೆ ಕೆಲವು ಕಂಡೀಷನ್ ಇದೆ ಅವರು. ಒಂದು, ಯಾವ ಖರ್ಚನ್ನು ನೀವು ಮಾಡಬಾರ್ದು ಅಂತ.
ನಮಗೆ ಒಳ್ಳೆಯದಾಯ್ತಲ್ಲ ಆ ದೃಷ್ಟಿಯಲ್ಲಿ. ಮತ್ತು ಒಂದು ಕಾಂಟೆಸಾ ಕಾರ್ ಬೇಕು ಅಂತ. ಕಾಂಟೆಸಾ ಕಾರ್ ಅಂದರೆ ಯಾಕೆ ಸರ್ ಅದೇ ಪರ್ಟಿಕ್ಯುಲರ್ ಕಾರ್ ಬೇಕು ಅಂತೇಳಿ, ಪ್ರಯಾಣಕ್ಕೆ, ಬೆಂಗಳೂರಿಂದ ಹುಬ್ಬಳ್ಳಿಗೆ ಹೋಗುವ ಪ್ರಯಾಣಕ್ಕೆ ಕಾಂಟೆಸಾ ಕಾರ್ ಬೇಕು ಅಂತ. ಯಾಕಂದರೆ ಅದರ ಮೂತಿ ಸಿಕ್ಕಾಪಟ್ಟೆ ಉದ್ದ, ಅದರ ಬಾನೆಟ್ ಉದ್ದ ಆಗಿರೋದ್ರಿಂದ ಅಕಸ್ಮಾತ್ ಏನಾದರೂ ಆ್ಯಕ್ಸಿಡೆಂಟ್ ಗಿಕ್ಸಿಡೆಂಟ್ ಆದರೂ ಕೂಡ ನಮ್ಮಲ್ಲಿವರೆಗೆ ಅದು ಹೊಡೆಯಲ್ಲ ಅಂತ ಒಂದು ಕಲ್ಪನೆ ಅನಂತ್ನಾಗಿಗೆ. ಸೊ ಅದಕ್ಕಾಗಿ ಕಾಂಟೆಸಾ ಕಾರ್ ಬೇಕು ಅಂತ ನಾವು ಮುಖ ಮುಖ ನೋಡ್ಕೊಂಡ್ವಿ. ನಾನು ರವಿ ಬೆಳಗೆರೆ ಇದೇನಪ್ಪ ಅಂತ, ಎಸ್ ರೆಡಿ, ಕಾಂಟೆಸಾ ಕಾರ್ ಅರೇಂಜ್ ಮಾಡಿದ್ವಿ. ಹೋಗೋ ದಿನ ಹತ್ರ ಬಂತು. ಬಂದು ಅನಂತ್ನಾಗ್ ಮನೆಯಿಂದ ಅವರನ್ನು ಪಿಕಪ್ ಮಾಡಿದ್ವಿ. ಸೀದಾ ಹೋಗೋದು ಹೈವೇಲಿ ಹೋಗೋದು ತಾನೆ ಹುಬ್ಬಳ್ಳಿಗೆ. ಇಲ್ಲ ಇಲ್ಲ, ನೀವು ಈ ಕಡೆ ರೈಟಿಗೆ ಟರ್ನ್ ಮಾಡಿ ಅಂತೇಳಿ ಅಶೋಕ ಹೋಟ್ಲಿಗೆ ಹೋದ್ವಿ. ಅದು ಮಧ್ಯಾಹ್ನ 12 ಗಂಟೆ. ಊಟ ಮಾಡಿ ಹೋಗೋಣ ಅಂತ ಅಶೋಕ ಹೋಟ್ಲಲ್ಲಿ ಊಟ ಆಯಿತು. ಹೋಗ್ತಾ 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 ರೆಡಿ ಹೈವೇಯಲ್ಲಿ ಅನಂತ್ನಾಗ್ ಅವರ ಮಾತುಕತೆ, ಅದ್ಭುತವಾದ ಮಾತುಕತೆ, ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾವುದೋ ಸಿನಿಮಾದ ಬಗ್ಗೆ, ಯಾರೋ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಹೋದಾಗ ದಾವಣಗೆರೆ ಮುಟ್ತು. ದಾವಣಗೆರೆ ಮುಟ್ಟಬೇಕಿದ್ರೆ ಅಲ್ಲಿ ಕಾರು ನಿಲ್ಲಿಸಿದ್ರು ಅನಂತ್ನಾಗ್ ಅವರು. ಕಾರು ನಿಲ್ಲಿಸ್ಬಿಟ್ಟು ತಾವೇ ಒಬ್ಬರೇ ಕೆಳಗಿಳಿದ್ರು. ನಾವೆಲ್ಲ ನೋಡ್ತಾ ಇದ್ದೀವಿ, ಇದೇನಪ್ಪ ಎಲ್ಲಿ ನಿಲ್ಲಿಸಿದ್ರು ಅಂತೇಳಿ. ಅಲ್ಲಿ ಹೋದರು. ಆ ರಸ್ತೆ ಬದಿಯಲ್ಲಿ ಮಣ್ಣನ್ನು ಒಂದಷ್ಟು ಹೀಗೆ ತೆಗೆದುಬಿಟ್ಟು, ಇಲ್ಲೇ ನನ್ನ ಶಂಕರ್ನಾಗ್ ಸತ್ತೋದು ಆ್ಯಕ್ಸಿಡೆಂಟಾಗಿ, ನನ್ನ ಬಿಟ್ಟು ಹೋದ್ದು ಶಂಕರ್ನಾಗ್ ಇಲ್ಲೇ, ನನ್ನ ತಮ್ಮ ನನ್ನ ತಮ್ಮ ಅಂಥೇಳಿ ಮಣ್ಣನ್ನು ಮೆಲ್ಲನೆ ಹೀಗೆ ಕೈಯಲ್ಲಿ ಬಿಡಿಸುವ ಮಾಡೋದು. ನಮಗೆ ಆಸೆ, ಇದೇನು ಸಿನಿಮಾ ನೋಡ್ತಾ ಇದ್ದೀವ, ಏನು ಇದ್ರ ಲೈಫ್ ಹೀಗೆ, ಅನಂತ್ನಾಗ್ ಅವರು ಈ ಥರ ಇಷ್ಟೊಂದು ಹಚ್ಕೊಂಡ್ಬಿಟ್ಟಿದ್ದಾರೆ ಅಂಥೇಳಿ. ಏನಿಲ್ಲ, ಎಲ್ಲ ಮೌನ. ಅಷ್ಟರವರೆಗೆ ಹರಟೆ, ಜಾಲಿ, ಹಾಡು ಎಲ್ಲ ಇತ್ತು. ದಾವಣಗೆರೆ ನಂತರ ಸೈಲೆಂಟ್. ಯಾಕೆ ಸರ್ ಹೀಗೆ ಅಂತೇಳಿ, ಇದೇ ಜಾಗದಲ್ಲಿ ಶಂಕರ್ನಾಗ್ ತೀರ್ಕೊಂಡಿದ್ದ ಆಕ್ಸಿಡೆಂಟಲ್ಲಿ. ಸೊ ಅವನನ್ನು ಎಲ್ಲವೂ ಆಗಿದ್ದ, ಎಲ್ಲವೂ ಅಂದರೆ ಎಲ್ಲವೂ ಆಗಿದ್ದ, ಆದರೆ ಕೈ ಕೊಟ್ಟು ಹೋದ ಅಂಥೇಳಿ ಮತ್ತೆ ಕೊರಗಲಿಸು ಮಾಡಿದ್ರು. ಒಂದು ಪುಸ್ತಕ ಇಟ್ಕೊಂಡಷ್ಟೆ, ಪುಸ್ತಕ ಓದ್ತಾ ಇರಲಿಲ್ಲ, ಸುಮ್ಮನೆ ನಾವು ಡಿಸ್ಟರ್ಬ್ ಮಾಡಬಾರ್ದು ಅಂತೇಳಿ ಹುಬ್ಬಳ್ಳಿಯವರೆಗೆ. ಅಲ್ಲಿ ಹುಬ್ಬಳ್ಳಿಗೆ ಹೋಗಿ ಅದರ ಹೋಟೆಲ್ನ ಎಲ್ಲ ಖರ್ಚುಗಳು ಇವ್ರದ್ದೇ, ಅನಂತ್ನಾಗ್ ಅವ್ರದ್ದೇ. ಆ ರಾತ್ರಿ ಪಾರ್ಟಿ, ಅದೇ ರಾತ್ರಿ. ನೆಕ್ಸ್ಟ್ ಡೇ ಸಂಯುಕ್ತ ಕರ್ನಾಟಕದಲ್ಲಿ ಕರ್ಮವೀರಕ್ಕೆ ಸಂಬಂಧಪಟ್ಟ ಫೋನಿನ ಕಾರ್ಯಕ್ರಮ. ಆ ಪಾರ್ಟಿ ನಡೀತಾ ಇದೆ. ನಡೀತಿರುವಾಗ ಅಪ್ಪಿತಪ್ಪಿಯನ್ನು ರವಿ ಬೆಳಗೆರೆ ಶಂಕರ್ನಾಗ್ ಹೆಸರು ಹೇಳ್ಬಿಟ್ರು. ಅದೇನಾಯಿತು, ಅನಂತ್ನಾಗ್ ಟೇಬಲ್ನಲ್ಲಿರುವಂಥ ಬಟ್ಟೆ ಇದು ಏನಿದೆ ಮೇಲೆ ಇದ್ರ ಹಾಕಿರೋದು ಎಳೆದ್ಬಿಟ್ರು. ಎಲ್ಲ ಡ್ರಿಂಕ್ಸು, ಊಟ, ಅದು ಎಲ್ಲ ಚೆಲ್ಲಾಪಿಲ್ಲಿ, ಜೋರಾಗಿ ಅಳ್ತಾರೆ ಸಿಕ್ಕಾಪಟ್ಟೆ. ನಾನು ಆ ಅನಂತ್ನಾಗ ನಾನು ಯಾವತ್ತೂ ನೋಡೇ ಇಲ್ಲ, ಸಿನಿಮಾದಲ್ಲಿ ನೋಡಿರ್ಬೋದೇನೋ, ಬಟ್ ಸಿನಿಮಾನ ಮೀರಿದಂಥ ಆ್ಯಕ್ಷನ್ಗಳು ಅನಂತ್ನಾಗ್ ಅವ್ರದ್ದು. ಆ ಶಂಕರ್ನಾಗು ಆ ಥರ ಒಂದು ಅವರನ್ನು ಸೆಳೆದುಬಿಟ್ಟಿದ್ದ. ಅಲ್ಲಿ ಎಲ್ಲ ಹುಡುಗರೆಲ್ಲ ಓಡ್ಕೊಂಡು ಬಂದರು, ಅನಂತ್ನಾಗನ ಹಿಡಿದರು. ಬಹುಶಃ ಅದೇ ಫಸ್ಟ್ ಆ್ಯಂಡ್ ಲಾಸ್ಟ್ ಇರಬೇಕು ಅನಂತ್ನಾಗ್ ಅಷ್ಟೊಂದು ಅಮಲಿನಲ್ಲಿ ಮಾತಾಡಿರೋದು. ಸೊ ಅವರು ಅವ್ರ ರೂಮಿಗೆ ಹೋದರು, ನಾವು ಅವರ ಬೆಳಗ್ಗೆ ನಾವು ನಮ್ಮ ರೂಮಿಗೆ ಹೋದ್ವಿ. ಮಾರನೇ ದಿವಸ ಯಥಾ ಪ್ರಕಾರ ಫೋನಿನ ಕಾರ್ಯಕ್ರಮ ಅದ್ಭುತವಾಗಿ ಬಂತು. ಯಾವುದೇ ಹಿಂದೆ ನಡೆದ ಯಾವುದೇ ಘಟನೆ ಇಲ್ಲ, ನೆನಪಿಲ್ಲದಂಗೆ ಇದ್ದರು. ಒಂದೊಂದು 4 ಅವರ್ಸ್ ಕಾರ್ಯಕ್ರಮ ಮಾಡಿದರು, ತುಂಬ ಒಳ್ಳೆಯ ಹೆಸರು ಬಂತು. ಅನಂತ್ನಾಗ್ ಅವರಿಗೆ ಸಂಬಂಧಪಟ್ಟು ಇನ್ನೊಂದು ಒಂದು ಸಣ್ಣ ಘಟನೆ ಅಂತ ಭಾರಿ ಮಾರ್ಮಿಕವಾದ ಅಂಥ ವಿಷಯವಿರುವಂಥ ಒಂದು ಸಬ್ಜೆಕ್ಟ್ ಇದು. ಅದು ಮತ್ತೆ ಶಂಕರ್ನಾಗ್ ಬಗ್ಗೆನೇ. ಅದು ಆ ಯೋಚನೆಯಲ್ಲೇ ಇದ್ದರು. ಸೀದಾ ಕಾರ್ ಎತ್ಕೊಂಡು ಹೈದರಾಬಾದಿಗೆ ಹೋಗ್ಬಿಟ್ರು. ಹೈದರಾಬಾದಿಗೆ ಹೋಗಿ ಒಂದು ಹೋಟೆಲಿಂದ 4ನೇ ಫ್ಲೋರ್ನಲ್ಲಿ ರೂಮ್ ಮಾಡಿದರು. ಇದೆಲ್ಲ ನಮ್ಮ ಹತ್ರ ಹೇಳಿರೋದು ಅನಂತ್ನಾಗ್ ಅವರು. ಅದೇ ಪ್ರಯಾಣ ನಾವು ಏನು ಹುಬ್ಬಳ್ಳಿಗೆ ಪ್ರಯಾಣ ಬೆಳೆಸಿದ್ವು, ಆ ಜರ್ನಿಲಿ ಹೇಳಿರುವ ಘಟನೆಯನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡ್ತಾ ಇದ್ದೇನೆ. 4th ಫ್ಲೋರಿಗೆ ಹೋದರು. ಹೋಗಿ ಯಾಕೆ ಹೋದ್ರು ಅಂತ ಅವರಿಗೆ ಸ್ಪಷ್ಟವಾದ ಕಲ್ಪನೆ ಇದೆ. ಅಂದರೆ ಆ ಮೇಲಿನ 4ನೇ ಫ್ಲೋರಿಂದ ಕೆಳಗೆ ಹಾರಿ Suicide ಮಾಡ್ಕೊಳ್ಳೋದು ಅಂತ ಆ ಮಟ್ಟಿಗೆ ಯೋಚನೆ ಮಾಡಿದರು. ಹೋದರು, ಸಿಕ್ಕಾಪಟ್ಟೆ ಗುಂಡು ಆ ರೂಮಲ್ಲಿ ಸಿಕ್ಕಾಪಟ್ಟೆ ಗುಂಡು ಹಾಕಿದರು. ಅಮಲು ತುಂಬ ಶಂಕರ ಶಂಕರ ಶಂಕರು ಶಂಕರು ಅಂತೇಳಿ ಹೇಳ್ತಾ ಹೇಳ್ತಾ ಹೇಳ್ತಾನೆ ಗುಂಡು ಹಾಕ್ಬಿಟ್ಟು ಬಿಟ್ಬಿಟ್ಟು ಇನ್ನೇನು ಹಾರಲಿಕ್ಕೆ ಹೋಗಬೇಕು, ಯಾವುದೋ ಕಿಟಕಿ ಹತ್ರ ಬಂದು ಕಾಲ ಆ ಕಡೆ ಇಡಬೇಕು, ಅಷ್ಟರಲ್ಲಿ ಫೋನ್ ರಿಂಗ್ ಆಯಿತು. ಯಾಕೆ ಫೋನ್ ರಿಂಗ್ ಆಯ್ತಲ್ಲ, ಒಂದು ಸಲ ನೋಡ್ಬೋಣ, ಒಂದು ಲಾಸ್ಟ್ ಚಾನ್ಸ್ ಹೇಳಿ ಫೋನ್ ಎತ್ತಿದರೆ Mrs Gayatri, Anantnag Mrs phone ಮಾಡಿದ್ದಾರೆ. ಎಲ್ಲಿದ್ದೀರಿ, ಏನು ಮಾಡ್ತಾಯಿದ್ರಿ? ಏನಿಲ್ಲ, ಇಲ್ಲಿಗೆ ಬಂದಿದ್ದೆ, ಯಾಕೋ ಬೇಜಾರಾಯಿತು ತುಂಬ, Suicide ಮಾಡೋಣ ಅಂತ ಬಂದಿದ್ದೀನಿ, ಹೀಗೆ ಹಾರಲಿಕ್ಕೆ ಹೋಗ್ತಾಯಿದ್ದೆ ಅಂತ ಹೇಳುವಾಗ ಗಾಬರಿ ಆಗಿಬಿಡ್ತು ಗಾಯತ್ರಿ ಅವರಿಗೆ. ಎಂಥ ಗಾಬರಿ ಅಂದರೆ ಏನು ಮಾಡೋದು, ಅಲ್ಲಿ ಇವರು ಬೆಂಗಳೂರಿನಲ್ಲಿದ್ದಾರೆ, ಅವರು ಹೈದರಾಬಾದ್ನಲ್ಲಿದ್ದಾರೆ, ಹೇಗೆ? ಕೊನೆಗೆ ಇಡೀ ರಾತ್ರಿ ಫೋನಲ್ಲಿ ಮಾತಾಡಿದ್ದಾರೆ. ಮಾತಾಡ್ತಾ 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 ಅವರ ಆಲೋಚನೆ ಏನಿದೆಯೋ Suicide ಆಲೋಚನೆ, ಅದನ್ನು ಮರೆಸ್ಲಿಕ್ಕೆ ಬೇಕಾಗಿ ಇದು ಒಂದು ಜೀವನದಲ್ಲಿ ನಡೆದಿರೋದು, ಸೂಪರ್ ಸ್ಟಾರ್ ಜೀವನದಲ್ಲಿ ನಡೆದಿರೋ ಘಟನೆ ಇದು.
ಹಾಗೆ ಬೆಳಗಾಯಿತು. ಬೆಳಗಾದ ಮೇಲೆ ಸೊ Suicide ಮಾಡುವ ಇದು ಆ ಮೊಮೆಂಟ್ ಏನಿದೆಯೋ ಒಂದು ಕ್ಷಣ, ಆ ಕ್ಷಣದಿಂದ ಪಾರಾದರೆ ಯಾರು ಸೂಸೈಡಿಂದ ಹೊರಗೆ ಬಂದುಬಿಡ್ತಾರೆ, Suicide ಮಾಡಲ್ಲ ಅಂತ ಒಂದು ಸ್ಥಿತಿಯಿಂದ ಅನಂತ್ನಾಗ್ ಅವರು ಹೊರಗೆ ಬಂದರು. ಸೊ ಇಲ್ಲಿ ಬೆಂಗಳೂರಿಗೆ ಬಂದರು. ಬೆಂಗಳೂರಿಗೆ ಬಂದು ತಮಾಷೆಯಾಗಿ ನಮ್ಮ ಹತ್ರ ಹೇಳ್ತಾರೆ, Suicide ಮಾಡೋದು ಪ್ರಶ್ನೆ ಅಲ್ಲ, ಆದರೆ ಫೋನು ಬಿಲ್ಲು ನೋಡಿ ನನಗೆ ಗಾಬರಿ ಆಯಿತು ಅಂತ ಹೇಳ್ತಾರೆ. ಅಷ್ಟು ಅಷ್ಟು ರಾತ್ರಿಯಿಂದ ಬೆಳಗಿನವರೆಗೆ ಮಾತಾಡಿದ್ದೆ ಅಲ್ವ ಫೋನಲ್ಲಿ, ಅದು ಹೀಗೆ ತಮಾಷೆಯಾಗಿ ಹೇಳಿದ್ದಷ್ಟೇ. ಅಂದರೆ ಸೀರಿಯಸ್ ಆದ ಒಂದು ವಿಷಯನೂ ತಮಾಷೆ ಅಲ್ಲಿ ಮುಕ್ತಾಯಗೊಳಿಸಿದರು ಅನಂತ್ನಾಗ್. ಇದು ಒಂದು ಇನ್ಸಿಡೆಂಟ್. ದೇಸಾಯಿಯವರಿಗೆ Beladingala Baale ಸಿನಿಮಾದಲ್ಲಿ ಒಂದೆರಡು ಸವಾಲಲ್ಲ ಅವರು ಎದುರಿಸಿದ್ದು. ಒಂದು ಕ್ಯಾರೆಕ್ಟರ್ ಅನಂತ್ನಾಗ್ ಇರಲೇಬೇಕು ಅಂತ, ಇನ್ನೊಂದು ಅದೃಶ್ಯ ನಾಯಕಿ ಇರಬೇಕು ಅಂತ, ಇನ್ನೊಂದು ವಾಯ್ಸ್, ಇನ್ನೂ ಒಂದು ಏನಂದರೆ ಅದರಲ್ಲಿ ಮುಖ್ಯವಾಗಿ ಬರುವಂಥದ್ದು ಒಂದು ಚೆಸ್ ಪ್ಲೇಯರ್ನ ಸ್ಟೋರಿ. ಅದು ಸಾಮಾನ್ಯವಾಗಿ ಕ್ರಿಕೆಟ್, ಕಬಡ್ಡಿ, ಟೆನ್ನಿಸ್ ಇದೆಲ್ಲ ಆದರೆ ಹೋಗಿ ಓಕೆ ಎಲ್ರಿಗೂ ಗೊತ್ತಿರೋದೆ. ಆದರೆ ತುಂಬ ಜನ ಅದನ್ನು ನೋಡಿದರೆ ಏನು ಅರ್ಥ ಆಗದಿರುವಂಥ ಒಂದು ಪ್ಲೇ ಅದು, ಆಟ, ಚೆಸ್ ಪ್ಲೇ. ಅದನ್ನು ಇದರಲ್ಲಿ ಸೇರಿಸ್ಬೇಕು. ಸೇರಿಸೋದಂದರೆ ಅದರ ಸ್ವಲ್ಪ ಕಲಿಬೇಕು, ಅದರ ಬಗ್ಗೆ ಸ್ಟಡಿ ಮಾಡಬೇಕು, ರಿಸರ್ಚ್ ಮಾಡಬೇಕು ಯಾವ ರೀತಿ ಅಂತೇಳಿ. ಅನಂತವರಿಗೆ ಸ್ವಲ್ಪ ಅದರ ಬಗ್ಗೆ ಗೊತ್ತು ವಿಷಯ. ಸೊ ಒಂದು ಚೆಸ್ ಆಟನ ನಮ್ಮ ಒಂದು ಸಿನಿಮಾದಲ್ಲಿ ಸೇರಿಸಿರೋದು ಅದೇ ಫಸ್ಟ್ ಟೈಮ್. ತಮಾಷೆಗೆ ಎಲ್ಲೋ ಒಂದು ಕಡೆ ಕಾಮಿಡಿ ಸೀಕ್ವೆನ್ಸ್ನಲ್ಲಿ ಒಂದು ಚೆಸ್ ಬಂದಿರ್ಬೋದು, ಅದರ ಹೊರತಾಗಿ ಇಡೀ ಸಿನಿಮಾದ ಒಂದು ಪಾತ್ರ ಆಗಿ ಬಂದು ನಿಜಕ್ಕೂ ಅದೊಂದು ಪಾತ್ರನೇ. ಚೆಸ್ ಶೀಟ್ ಏನಿದೆಯೋ ಅದು ಪಾತ್ರನೇ ಸಿನಿಮಾದಲ್ಲಿ. ಅವನು ಅನಂತ್ನಾಗ್ ಅವರು ಚೆಸ್ ಪ್ಲೇಯರ್ ಆಗಿ ಹೋಗಿ ಅವಾರ್ಡ್ ಪಡೆಯೋದು ಇತ್ಯಾದಿ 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 ನಡೀತಾ ಹೋಗ್ತಾ ಇರ್ತದೆ. ಕೊನೆಗೆ ನಾಯಕಿ, ಅದೃಶ್ಯ ನಾಯಕಿಯಾಗಿ ಹೋಗಿಬಿಡ್ತಾರೆ. ಎಲ್ಲವನ್ನು ಭೇಟಿ ಆಗಬೇಕು ಅಂತೇಳಿ ಎಲ್ಲೋ ಒಂದು ಜಾಗದಲ್ಲಿ ವ್ಯವಸ್ಥೆ ಮಾಡ್ತಾರೆ, ಅಲ್ಲಿಗೆ ಬಾ ಅಂತೇಳಿ. ಅಲ್ಲಿ ಹೋದರೆ ಆಕೆ ಇರಲ್ಲ, ಮತ್ತೊಂದು ಜಾಗ, ಇದೇ ಥರ ಒಂದು ಐದಾರು ಸಲ ಒಂಥರ ಅದು ಕೂಡ ಚೆಸ್ ಪ್ಲೇ ಆದಾಗೆ. ಸೊ ಈ ಚೆಸ್ ಪ್ಲೇಗೂ ಆ ನಾಯಕಿಯ ವರ್ತನೆಗೂ ಕಾಂಬಿನೇಷನ್ ಚೆನ್ನಾಗಿದೆ ಅಂತೆ ಅದನ್ನು ಅಳವಡಿಸ್ಕೊಂಡು ಮಾಡಿರೋ ಒಂದು ಸ್ಕ್ರಿಪ್ಟ್ ಅದು. ಸೊ ಕೊನೆಗೂ ನಾಯಕಿ ಸಿಗೋದಿಲ್ಲ, ಅದೃಶ್ಯವಾಗಿರ್ತಾರೆ, ಅದೃಶ್ಯವಾಗಿಯೇ ಇಡೀ ಸಿನಿಮಾದಲ್ಲಿರ್ತಾರೆ. ಎಂಡಲ್ಲಿ ಒಂದು ಸೀಕ್ವೆನ್ಸ್ ಬರುತ್ತೆ, ಅವಳನ್ನು ನೋಡಬೇಕು ಅಂತ ಹೋಗ್ತಾರೆ. ಹೋದಾಗ ಅದೊಂದು ಕೈ ಮಾತ್ರ ಮೊದಲು ತೋರಿಸಿರ್ತಾರೆ, ಕಾರ್ನಲ್ಲಿ ಕೈ ಹಾಕಿರೋದು, ಉಂಗುರ ಇದೆಲ್ಲ. ಅದೇ ಒಂದು ಕೈ ಹಾಕಿ ಅನಂತ್ನಾಗ್ ಅವರಿಗೆ ರೇವಂತ್, ಆ ಪಾತ್ರದ ಹೆಸರು ರೇವಂತಿಗೆ ಕಾಣಿಸುತ್ತೆ. ಅದನ್ನು ನೋಡಿಕೊಂಡು ಬರುವಾಗ ನಮಗೆ ಪ್ರೇಕ್ಷಕರಿಗೆ ಒಂಥರ ಆಗ್ಬಿಡ್ತಪ್ಪ. ಅನಂತ್ನಾಗ್ ಮಾತ್ರ ಅಲ್ಲ, ಆ ಪಾತ್ರಕ್ಕೆ ರೇವಂತಿಗೆ ಮಾತ್ರ ಅಲ್ಲ, ಅಷ್ಟು ಸಹಜ ಅಭಿನಯ ಮಾಡ್ತಾರೆ ಅನಂತ್ನಾಗ್ ಅವರು. ಕೊಟ್ಟ ಪಾತ್ರನ ಸಮರ್ಥವಾಗಿ ನಿಭಾಯಿಸ್ತಾರೆ. ಆದರೆ ಬರೀತಾರ, ಬರೆಯುವ ಅಭ್ಯಾಸ ಇದೆ ಅವರಿಗೆ? ಇದರ ಬಗ್ಗೆ ಸಹ ನನಗೆ ನನ್ನದೇ ಆದ ಡೌಟ್ ಇದೆ. ಆದರೆ ಅವರ ಕೈಯಲ್ಲಿ ಬರೆಸಿರೋದು ಲಂಕೇಶ್ ಅವರು. ಅದು ಯಾರೋ ಒಂದು ಯಾವುದೋ ಒಂದು ಪಾರ್ಟಿ ಮಂಗಳೂರಿನಲ್ಲಿ ಇರಬೇಕು ಅಂತ ಕಾಣುತ್ತೆ. ಅನಂತ್ನಾಗ್ ಮತ್ತು ಲಂಕೇಶ್ ಅವರು ಜೊತೆ ಕೂತ್ಕೊಂಡಿರುವಾಗ ಮತ್ತೆ ಶಂಕರ್ನಾಗ್ ಬಗ್ಗೆನೇ ಮಾತಾಡಲಿಕ್ಕೆ ಹೊರಟರು. ಇದೆಲ್ಲ ಬರೀ ಮಾತು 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 ಮಾತು, ನೀನು ಬರ್ಕೊಡು ನನಗೇನಾದರೂ, ನಾನು ಲಂಕೇಶ್ ಪತ್ರಿಕೆಯಲ್ಲಿ ಯೂಸ್ ಮಾಡ್ಕೊಂಡ್ಬಿಡ್ತೀನಿ ಅಂತ ಹೇಳಿ.
ಚೆಸ್ ಪ್ಲೇಯರ್ನ ಎಂಪ್ಲಾಯ್ ಮಾಡಿರೋದು ನೀನು ಕೇಳಿದ್ಯಾ? ನಾವು ಮಾಡಿದ್ದೇವೆ. That's why you must keep on.
ಏ ಸಾಧ್ಯ ಇಲ್ಲಪ್ಪ, ನನಗೆ ಇದು ಮಾತಾಡೋದೇ ಯೋಚನೆ ಮಾಡೋದೇ ಕಷ್ಟ ಅನ್ನೋದು ಶಂಕರ್ ಬಗ್ಗೆ, ಅದನ್ನು ಬರೆಯೋದಂದರೆ ತುಂಬ ಕಷ್ಟ ಆಗುತ್ತೆ ಅಂತ. ಇಲ್ಲ, ನೀನು ಒಂದಲ್ಲ ಒಂದು ರೀತಿಯಲ್ಲಿ ಎಕ್ಸ್ಪ್ರೆಸ್ ಮಾಡಲೇಬೇಕು ನಿನ್ನ ಫೀಲಿಂಗನ್ನು. ಏನೇನು ನಡೆದ ಘಟನೆಗಳನ್ನು ಆ್ಯಸ್ it is ಬರೆದುಕೊಡು ನೀನು, ಅದಕ್ಕೆ ಸಾಹಿತ್ಯ ಅದು ಇದು ಅಂತ ಅದ್ರ ಬಗ್ಗೆ ಏನೋ ಯೋಚನೆ ಮಾಡು, ಘಟನೆಗಳನ್ನು ಆ್ಯಸ್ it is ಬರೆದುಕೊಡು, ನಾನು ಹಾಕ್ಕೊಳ್ತೇನೆ ಲಂಕೇಶ್ ಅವರು. ಸೊ ಹಾಗೆ ಬಂದ ಪ್ರತಿ ಧಾರಾವಾಹಿ ಪ್ರತಿ ವಾರ ಶಂಕರ್ ಬಗ್ಗೆ ಅನಂತ್ ಬರಿತಾ ಹೋದರು. ಅದು ಪುಸ್ತಕ ರೂಪದಲ್ಲಿ ಬಂತು. ಆ ಪುಸ್ತಕದ ಹೆಸರು ನನ್ನ ತಮ್ಮ ಶಂಕರ ಅಂತ. ಅದಕ್ಕೆ ಅಕಾಡೆಮಿ ಅವಾರ್ಡ್ ಬಂತು ಆ ಪುಸ್ತಕಕ್ಕೆ. ಅಂಥ ಒಂದು ಅದ್ಭುತವಾದ ಪುಸ್ತಕ. ನಿಜವಾಗ್ಲೂ ಅದನ್ನು ಓದ್ತಾ ಇದ್ದರೆ, ನನ್ನ ತಮ್ಮ ಶಂಕರನ್ನ ಓದ್ತಾ ಇದ್ದರೆ, ಆ ಶಂಕರ ಮತ್ತು ಅನಂತ್ ಇಬ್ಬರು ಜೊತೆಗೆ ನಮ್ಮ ಮುಂದೆ ನಿಂತಾಗುತ್ತೆ. ಅಷ್ಟು ಲೈವ್ಲಿ ಆಗಿದೆ, ಅದು ವಿಜುವಲ್ ಆಗಿ ನಾವು ನೋಡುವಂಥ ಕೆಲವು ಇನ್ಸಿಡೆಂಟ್ಗಳೆಲ್ಲ ಇದೆ. ಇದೆಲ್ಲ ಮಾಡಿದ ಅನಂತ್ ಈಗ ಇತ್ತೀಚೆಗೆ ಪದ್ಮಭೂಷಣ ಬಂತು, ರಾಷ್ಟ್ರೀಯ, ಅದ್ಭುತ, ತುಂಬ ಖುಷಿಯಾಯಿತು. ನಾನು ಮಾತಾಡಬೇಕು ಅನಂತ್ ಅವರೇ ನಿಮ್ಮ ಹತ್ರ ಅಂತೇಳಿ, ಬೇಡ ನಿಮ್ಮ ಹತ್ರ ಸುಮ್ಮನೆ ನೋಡಬೇಕು ನಿಮ್ಮನ್ನು ಅಂತೇಳಿ ಫೋನ್ ಮಾಡಿದರೆ, ಇಲ್ಲ ನಾನು ಅದು ಅವಾರ್ಡ್ ತೊಗೊಂಡು ಬಂದುಬಿಡ್ತೇನೆ, ಆಮೇಲೆ ಮಾತಾಡೋಣ ಅಂತೇಳಿ ಹೇಳಿದರು. ಸೊ ಪದ್ಮಭೂಷಣ ಅನಂತ್ ನಾಗ್ ಅವರು ಸದ್ಯದಲ್ಲೇ ಭೇಟಿಯಾಗೋದಿದೆ. ಸೊ ಈ ಕತೆ ಹೀಗೆ ಹೇಳ್ತಾ ಹೋದರೆ ಸಾಕಷ್ಟು ಮುಂದುವರಿಯುತ್ತೆ, ಬೇಕಾದಷ್ಟು ಸಬ್ಜೆಕ್ಟ್ಗಳಿದೆ. ಅನಂತ ಶಂಕರ್, ಅದಕ್ಕೆ ಸಂಬಂಧಪಟ್ಟ ಸಿನಿಮಾಗಳು, ವಿಷಯಗಳ ವ್ಯಾಪ್ತಿ ದೊಡ್ಡದಿದೆ. ಇನ್ನು ಒಂದಷ್ಟು ವಿಷಯನ ಹೇಳೋದಿದೆ, ಅದನ್ನು ಮುಂದಿನ ಭಾಗದಲ್ಲಿ ಹೇಳೋ ಪ್ರಯತ್ನ ಪಡ್ತೀನಿ. ಇಲ್ಲಿಗೆ ಮೊದಲ ಭಾಗವನ್ನು ಮುಗಿಸ್ತೀನಿ. ನಮಸ್ಕಾರ.